ಟಮೆ ಟೂ ರೆ ಟಮೆಟು ನದಿಯೇ ನಹಾತು ತೂ ರಸ್ತಿ ಬರೆಲ್ ಟಮೆಟು ಘೀ ಗೋಳ್ ತು ಆಸ ಡಿಂಗಾ ಢಾಸ ಟೂ ನದಿಯೇ ಟಮೆಟು ನದಿ ನಹಾತು ತು ಘೀ ಖಾತು ತು ರಸ್ತಿ ಬರೆಲ್ು ಟಮೆಟು ಆಸ ಮಾ ಢಾಸ

ು ಘೀ ಗೋಳ ಖಾತು ತೂ ರಸ್ತಿ ಭರೇಲ್ಟು ನದಿಯೇ ನಾವು ತು ಆಸ್ ಟಮೆಟು ರೇ ಟಮೇಟು ನದಿ ನಾವು ರಸ್ತಿ ಭರೇಲ್ ಟಮೇಟು ಘೀ ಗೋಳ ಖಾತು ತು ಆಸ್ ಡಾಸ ನದಿಯೇ ನಾವು ಜಾತು ತು ರಸ್ತಿ ಭರೇಲ್ಟು ಘಿ ಗೋಳು ತು ಆಸಿಂಗಾಡ ಅ ಟಮೆ ರೇ ರೇಟಮೆ ಟು ಗೋಳ್ ಗೋಳು ತೂ ರಸ್ತಿ ಭರೇಲ್ ಟಮೆಟು ನದಿ ನಹವಾ ತು ಮಾಾ ಡಾಸೆ ಟೂ ನದಿಯೇ ನಹವಾ ಜು ತು ರಸ್ತಿ ಭರೇಲ್ ಗೋಳ್ ಘೀ ಗೋಳು ತು ಮಾಸ್ ಡಾಸ ಜಿತಿಗ